ಜಾಗತಿಕ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ನಿವೃತ್ತ ಐಎಎಸ್ ಅಧಿಕಾರಿಗಳೂ ಆದ ಡಾಕ್ಟರ್ ಎಸ್ ಎಂ ಜಾಮದಾರ್ ಅವರು ಬಸವ ತತ್ವ ಅಥವಾ ಬಸವ ಸಂಸ್ಕೃತಿಯ ಕುರಿತು ಅವೈಜ್ಞಾನಿಕ ವಿಚಾರಗಳನ್ನು ಮುನ್ನೆಲೆಗೆ ತರುತ್ತಿರುವುದನ್ನು ಪ್ರಶ್ನಿಸಿ nandi_koogu ಅಭಿಯಾನದ ವತಿಯಿಂದ ಪತ್ರ ಬರೆದು ಸ್ಪಷ್ಟತೆ ನೀಡಲು ಕೋರಲಾಗಿದೆ. ಆದರೆ ಇಲ್ಲಿಯವರೆಗೆ ಉತ್ತರ ದೊರೆಯದಿರುವ ಕಾರಣ ಈ ವಿಡಿಯೋ ಮೂಲಕ ಬಸವ ತತ್ವದ ಮೂಲ ಬೇರು ನಂದಿ ಕೃಷಿಯಾಗಿದೆ ಎಂಬ ವೈಜ್ಞಾನಿಕ ವಿಚಾರವನ್ನು ತಮಗೆ ತಿಳಿಸಲು ಬಯಸುತ್ತಿದ್ದೇವೆ.
ನಮಸ್ಕಾರ. ಯೋಚನೆ ಮಾಡಿ, ಒಂದು ತತ್ವವನ್ನ ನಾವು ಆಚರಿಸ್ತೀವಿ, ಆದ್ರೆ ಅದರ ಬೇರನ್ನೇ ಮರೆತುಬಿಟ್ರೆ ಏನಾಗ್ಬೋದು? ಸದ್ಯ ಕರ್ನಾಟಕದಲ್ಲಿ ಒಂದು ದೊಡ್ಡ ಸಾಂಸ್ಕೃತಿಕ ಅಭಿಯಾನ ನಡೀತಿದೆ. ಆದರೆ ಅದು ತನ್ನ ಅಡಿಪಾಯವನ್ನೇ ಮರೀತಿದೆ ಅನ್ನೋ ಒಂದು ಬಹಳ ಗಂಭೀರವಾದ ಆರೋಪ ಕೇಳಿ ಬಂದಿದೆ. ಬನ್ನಿ, ಈ ಇಡೀ ವಿವಾದದ ಆಳಕ್ಕೆ ಹೋಗಿ ನೋಡೋಣ. ಬೇರಿಲ್ದೆ ಮರ ಬದುಕೋಕ್ ಸಾಧ್ಯನಾ? ಇಲ್ಲ ಅಲ್ವಾ? ಅದೇ ರೀತಿ ಬಸವತತ್ವ ಅನ್ನೋ ಮರ ಬದುಕಿರ್ಬೇಕು ಅಂದ್ರೆ ಅದರ ಬೇರುಗಳಾದ ನಂದಿ ಕೃಷಿಕರು ಉಳಿಲೇಬೇಕು. ಅವ್ರು ಉಳಿದಿಲ್ಲ ಅಂದ್ರೆ ಬಸವತತ್ವದ ಜೀವಂತಿಕೆನೂ ಉಳಿಯಲ್ಲ. ನೋಡಿ, ಇದೇ ಈ ಇಡೀ ಚರ್ಚೆಯ ಮೂಲ. ಸರಿ, ಈ ವಿಚಾರವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ಈ ಮೂಲ ಆರೋಪ ಏನು ಅಂತ ನೋಡೋಣ. ಆಮೇಲೆ ಈ ವಿವಾದದ ಕೇಂದ್ರ ಬಿಂದು ಇದೆಯಲ್ಲ, ನಂದಿ ಕೃಷಿ ಅಂದ್ರೇನು ಅಂತ ತಿಳ್ಕೊಳ್ಳೋಣ. ಅದಾದ್ಮೇಲೆ ಎರಡು ಹಳ್ಳಿಗಳ ಕಥೆ, ಅದರಿಂದ ಶುರುವಾದ ಹೋರಾಟ ಮತ್ತು ಕೊನೆಗೆ ಉತ್ತರ ಸಿಗದ ಕೆಲವು ಪ್ರಶ್ನೆಗಳನ್ನ ನೋಡೋಣ. ಹಾಗಾದ್ರೆ ಮೊದಲು ನೋಡೋಣ, ಏನಿದು ಮೂಲ ಆರೋಪ? ಇದು ನೇರವಾಗಿ ಟಾರ್ಗೆಟ್ ಮಾಡ್ತಿರೋದು ಕರ್ನಾಟಕದ ಒಂದು ದೊಡ್ಡ ಅಭಿಯಾನವನ್ನ, ಅದೇ ಬಸವ ಸಂಸ್ಕೃತಿ ಅಭಿಯಾನ. ಕಾರ್ಯಕರ್ತರ ವಾದ ಏನು ಅಂದ್ರೆ, ಈ ಅಭಿಯಾನ ನಂದಿ ಕೃಷಿಯನ್ನ ಸಂಪೂರ್ಣವಾಗಿ ಕಡೆಗಣಿಸ್ತಿದೆ. ಈ ನಂದಿ ಕೃಷಿ ಅನ್ನೋದು ಬಸವಣ್ಣನವರ ತತ್ವದ ವೈಜ್ಞಾನಿಕ ಅಡಿಪಾಯವಂತೆ. ಸೊ ಬಸವತತ್ವವನ್ನ ಕೊಂಡಾಡ್ತಾ ಆ ತತ್ವವನ್ನೇ ಜೀವನ ಮಾಡ್ಕೊಂಡಿರೋ ರೈತರನ್ನೇ ಮರ್ತುಬಿಟ್ರೆ ಹೇಗೆ? ಇದು ಬಸವಣ್ಣನವರಿಗೆ ಮಾಡುವ ಅವಮಾನ ಅಲ್ವಾ ಅಂತ ಕಾರ್ಯಕರ್ತರು ಕೇಳ್ತಿದ್ದಾರೆ. ಸರಿ, ಹಾಗಾದ್ರೆ ಎಲ್ಲರೂ ಮಾತಾಡ್ತಿರೋ ಈ ನಂದಿ ಕೃಷಿ ಅಂದ್ರೆ ನಿಜಕ್ಕೂ ಏನು? ಇದೇನು ಬರೀ ವ್ಯವಸಾಯದ ಒಂದು ಟೆಕ್ನಿಕಾ ಅಥವಾ ಅದಕ್ಕಿಂತ ಏನಾದರೂ ಹೆಚ್ಚಿದೆಯಾ? ಬನ್ನಿ ನೋಡೋಣ. ನೋಡಿ, ನಂದಿ ಕೃಷಿ ಅಂದ್ರೆ ಅದರ ಕೇಂದ್ರದಲ್ಲಿರೋದು ಎತ್ತಿನ ಜೋಡಿಗಳು. ಇದು ನಮ್ಮ ಸಾಂಪ್ರದಾಯಿಕ ಕೃಷಿ ಪದ್ಧತಿ. ಅದೇ ಇದು ಬರೀ ಎತ್ತುಗಳನ್ನ ಹೊಲದಲ್ಲಿ ಓಡಿಸೋದಷ್ಟೇ ಅಲ್ಲ, ಇದೊಂದ್ ರೀತಿ ಪ್ರಕೃತಿ ಜೊತೆ ಮಾಡಿಕೊಂಡಿರೋ ಒಪ್ಪಂದ. ಹಳ್ಳಿ ಜನರ ಬದುಕಿಗೆ ಇದೇ ಆಧಾರ. ಇದೊಂದು ಕಂಪ್ಲೀಟ್ ಜೀವನ ಶೈಲಿ ಅಂತಾರೆ. ಹಾಗಾದ್ರೆ ಇದರಿಂದಾಗೋ ಪ್ರಯೋಜನಗಳೇನು? ಒಂದಲ್ಲ, ಎರಡಲ್ಲ, ಹಲವಾರಿವೆ. ಮೊದಲನೇದಾಗಿ, ಹಳ್ಳಿಗಳಲ್ಲಿ ಬೇರೆ ಬೇರೆ ಥರದ ಕೆಲಸಗಳು ಹುಟ್ಕೊಳ್ಳುತ್ತೆ. ನಮ್ಮ ದೇಶಿ ತಳಿಯ ಜಾನುವಾರುಗಳು, ಅಂದ್ರೆ ನಮ್ಮ ಜೀವ ವೈವಿಧ್ಯತೆ ಉಳಿಯುತ್ತೆ. ಅಷ್ಟೇ ಅಲ್ಲ, ಇಡೀ ಸಮುದಾಯದ ಆರೋಗ್ಯ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಪ್ರಕೃತಿ ಜೊತೆ ಒಂದಾಗಿ ಬದುಕೋಕೆ ಇದೊಂದು ದಾರಿ. ಸರಿ, ಇದೆಲ್ಲ ಕೇಳೋಕೆ ಚೆನ್ನಾಗಿದೆ, ಆದ್ರೆ ರಿಯಲ್ ಲೈಫ್ನಲ್ಲಿ ಇದರ ಎಫೆಕ್ಟ್ ಹೇಗಿದೆ?
ಇದಕ್ಕೆ ಕಾರ್ಯಕರ್ತರು ನಮ್ಮುಂದೆ ಎರಡು ಹಳ್ಳಿಗಳ ಕಥೆಯನ್ನ ಇಡ್ತಾರೆ. ಒಂದೇ ಸತ್ಯ, ಆದ್ರೆ ಎರಡೂ ಬೇರೆ ಬೇರೆ ರಿಯಾಲಿಟಿಗಳು. ಈ ವ್ಯತ್ಯಾಸವನ್ನ ಸ್ವಲ್ಪ ಗಮನ ಕೊಟ್ಟು ನೋಡಿ. ಒಂದು ಕಡೆ ಸಾಲೋಟಗಿ ಗ್ರಾಮ. ಇಲ್ಲಿ ನಂದಿ ಕೃಷಿ ಜೀವಂತವಾಗಿದೆ. ಸಾವಿರಕ್ಕೂ ಹೆಚ್ಚು ಎತ್ತಿನ ಜೋಡಿಗಳಿವೆ, ಜನರಿಗೆ ಕೆಲಸ ಇದೆ, ಆರೋಗ್ಯ ಇದೆ, ಎಲ್ಲವೂ ಸಮೃದ್ಧಿಯಾಗಿದೆ. ಇನ್ನೊಂದು ಕಡೆ ತುಂಗಭದ್ರಾ ನದಿ ತೀರ. ಇಲ್ಲಿ ನಂದಿ ಕೃಷಿ ಮಾಯವಾಗಿದೆ. ಅಲ್ಲಿನ ಪರಿಸ್ಥಿತಿ ಏನು ಗೊತ್ತಾ? ವರದಿಗಳ ಪ್ರಕಾರ ಪ್ರತಿ ನಾಲ್ಕು ಜನರಲ್ಲಿ ಒಬ್ಬರಿಗೆ ಕ್ಯಾನ್ಸರ್ನಂಥ ಭಯಾನಕ ರೋಗದ ಆತಂಕ. ನಿಜಕ್ಕೂ ಈ ಹೋಲಿಕೆ ಶಾಕಿಂಗ್ ಆಗಿದೆ. ಈ ಶಾಕಿಂಗ್ ರಿಯಾಲಿಟಿ ಇದೆಯಲ್ಲ, ಇದು ಬರೀ ಮಾತಲ್ಲಿ ಉಳೀಲಿಲ್ಲ, ಇದು ಬೀದಿಗೆ ಬಂದು ಒಂದು ದೊಡ್ಡ ಹೋರಾಟವಾಗಿ ಬದಲಾಯಿತು. ಈ ಹೋರಾಟದ ಹೆಸರು nandi_koogu ಪಾದಯಾತ್ರೆ. ಬಸವರಾಜ್ ಬಿರಾದಾರ್ ಅನ್ನೋ ಹೋರಾಟಗಾರ ವಿಜಯಪುರದಿಂದ ಬೆಂಗಳೂರಿಗೆ ನಡ್ಕೊಂಡೇ ಬರ್ತಾರೆ. ಎಷ್ಟು ದಿನ ಗೊತ್ತಾ? ಬರೋಬ್ಬರಿ ಇಪ್ಪತ್ಮೂರು ದಿನಗಳು, ಐನೂರ ಅರವತ್ತು ಕಿಲೋಮೀಟರ್. ತಮ್ಮ ಧ್ವನಿ ಸರ್ಕಾರಕ್ಕೆ, ಜನರಿಗೆ ಮುಟ್ಟಬೇಕು ಅಂತ ಇಷ್ಟೊಂದು ದೊಡ್ಡ ಹೆಜ್ಜೆ ಇಟ್ರು. ಬೆಂಗಳೂರಿಗೆ ತಲುಪಿದ ಮೇಲೆ ಪಾದಯಾತ್ರೆ ಮುಗಿಯುತ್ತೆ. ಆದರೆ ಹೇಗೆ? ನೇರವಾಗಿ ಬಸವ ಸಂಸ್ಕೃತಿ ಅಭಿಯಾನದ ಮುಖ್ಯ ಸಂಘಟಕರಾದ ಡಾಕ್ಟರ್ ಎಸ್ ಎಂ ಜಾಮದಾರ್ ಅವರಿಗೆ ಒಂದು ಪತ್ರ ಕೊಡ್ತಾರೆ. ಅದರಲ್ಲಿ ನೇರವಾಗಿ ನೀವು ಅವೈಜ್ಞಾನಿಕ ವಿಚಾರಗಳನ್ನ ಹರಡ್ತಿದ್ದೀರಿ, ರೈತರನ್ನ ಕಡೆಗಣಿಸ್ತಿದ್ದೀರಿ ಅಂತ ಆರೋಪ ಮಾಡ್ತಾರೆ. ಪರಿಸ್ಥಿತಿ ಎಷ್ಟು ಸೀರಿಯಸ್ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಈ ನಂಬರ್ಸ್ ನೋಡಿ. ವಿಜಯಪುರದ ಫೇಮಸ್ ಸಿದ್ದೇಶ್ವರ ಜಾತ್ರೆ ಇದೆಯಲ್ಲ, ಅಲ್ಲಿಗೆ ಹೋದ ವರ್ಷ ಎಪ್ಪತ್ತೈದು ಸಾವಿರ ಜಾನುವಾರುಗಳು ಬಂದಿದ್ವು. ಈ ವರ್ಷ ಎಷ್ಟು ಬಂದಿವೆ ಅನ್ಕೊಳ್ತೀರಾ? ಜಸ್ಟ್ ನಾಲ್ಕು ಸಾವಿರ. ಅಂದ್ರೆ ಒಂದೇ ವರ್ಷದಲ್ಲಿ ನೈಂಟಿ ಫೋರ್ ಪರ್ಸೆಂಟ್ ಡ್ರಾಪ್. ಇದು ನಂಬೋಕೆ ಕಷ್ಟ. ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಏನು? ಕಾರ್ಯಕರ್ತರು ನೇರವಾಗಿ ಬೆಟ್ಟು ಮಾಡಿ ತೋರಿಸ್ತಿರೋದು ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಕಡೆಗೆ. ಅವ್ರು ಹೇಳೋದು ಸಿಂಪಲ್, ಈ ಸ್ಕೀಮ್ಗಳು ಸಾಂಪ್ರದಾಯಿಕ ರೈತರ ಕಷ್ಟ, ಅವರ ಜವಾಬ್ದಾರಿಯೆಲ್ಲ ಲೆಕ್ಕಕ್ಕೆ ತಗೊಳ್ತಿಲ್ಲ. ಇದರಿಂದ ಏನಾಗ್ತಿದೆ ಅಂದ್ರೆ ನಂದಿ ಕೃಷಿ ಮಾಡೋದು ಆರ್ಥಿಕವಾಗಿ ಲಾಭದಾಯಕ ಆಗ್ತಿಲ್ಲ. ಇಷ್ಟೆಲ್ಲ ಆದ್ಮೇಲೆ ಹೋರಾಟಗಾರರು ಸುಮ್ಮನಾಗ್ಲಿಲ್ಲ. ಸರ್ಕಾರದ ಮುಂದೆ ಕೆಲವು ಸ್ಪೆಸಿಫಿಕ್ ಬೇಡಿಕೆಗಳನ್ನ ಇಟ್ರು. ಆದ್ರೆ ಅವರಿಗೆ ಉತ್ತರ ಸಿಕ್ತಾ? ಅವ್ರು ಕೇಳಿದ್ದು ತುಂಬಾ ಸ್ಪಷ್ಟವಾಗಿತ್ತು. ಮೊದಲನೇದಾಗಿ, ಎತ್ತಿನ ಜೋಡಿ ಇತ್ಕೊಂಡು ಕಷ್ಟಪಡೋ ರೈತರ ಶ್ರಮವನ್ನ ಗುರುತಿಸಿ. ಎರಡನೇದಾಗಿ, ಅಂತ ಪ್ರತಿ ರೈತನಿಗೆ ವರ್ಷಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಿ ಅಂತ ಸಿಎಂಗೆ ಮನವಿ ಕೊಟ್ರು. ಆದ್ರೆ ಏನಾಯ್ತು? ಆ ಮನವಿಗೆ ಇವತ್ತಿನವರೆಗೂ ಸಿಕ್ಕಿದ್ದು ಬರೀ ಮೌನ. ಸರ್ಕಾರದಿಂದ ಉತ್ತರ ಬರದೇ ಇದ್ದಾಗ ಕಾರ್ಯಕರ್ತರು ಮತ್ತೆ ಸಾಂಸ್ಕೃತಿಕ ಅಭಿಯಾನದ ಸಂಘಟಕರ ಕಡೆ ತಿರುಗಿದ್ದಾರೆ. ಈ ಇಡೀ ಸಮಸ್ಯೆಯಲ್ಲಿ ನಿಮ್ಮ ಪಾತ್ರ ಏನು, ನಿಮ್ಮ ಜವಾಬ್ದಾರಿ ಏನು ಅಂತ ಅವ್ರನ್ನ ಪ್ರಶ್ನಿಸ್ತಿದ್ದಾರೆ. ನೀವು ಆಚರಿಸೋ ತತ್ವನೇ ಬದುಕಿಸ್ತಿರೋ ಜನರ ಬಗ್ಗೆ ನಿಮ್ಗೇನ್ ಕಮಿಟ್ಮೆಂಟ್ ಇದೆ ಅಂತ ಕೇಳ್ತಿದ್ದಾರೆ. ಕೊನೆಗೆ ಈ ಒಂದು ಪ್ರಶ್ನೆ ನಮ್ಮೆಲ್ಲರ ಮುಂದೆಯೂ ಉಳಿಯುತ್ತೆ. ಬಸವತತ್ವವನ್ನ ತಮ್ಮ ಜೀವನದಲ್ಲಿ ಉಳಿಸ್ಕೊಂಡು ಬಂದಿರೋ ಆ ಎತ್ತಿನ ಜೋಡಿಯ ರೈತರ ಶ್ರಮವನ್ನ, ಅವರ ಜವಾಬ್ದಾರಿಯನ್ನ ನಿಜವಾಗ್ಲೂ ನಮ್ಮ ಸರ್ಕಾರಿ ಯೋಜನೆಗಳು ಪರಿಗಣಿಸಿದ್ಯಾ? ಎಷ್ಟು ಯೋಜನೆಗಳಿದೆ? ಅಥವಾ ನಾವು ನಮ್ಮ ಸಂಸ್ಕೃತಿಯ ಬೇರುಗಳನ್ನೇ ಒಣಗೋಕ್ ಹೋಗಿ ಹೋಗೋಕ್ ಬಿಡ್ತಿದೀವಾ? ಇದು ನಾವು ನೀವೆಲ್ಲ ಯೋಚನೆ ಮಾಡಬೇಕಾದ ವಿಚಾರ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.